ಓಯ್, ಇದು ನಮ್ಮ ಎದುರುಗೊಂಡದ್ದು ಯಾವುದು ಅಂತ ನೋಡಿದ್ರೆ ತೆಗೆದ ಬಾಯಿ ನೋಡ್ರು ಒಂದು ಒಳಗ್ ಕಾಣುವುದಿಲ್ಲ. ಆದ್ರೂ ಸ್ವಾಗತ.
ಬನ್ನಿ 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 ಬನ್ನಿ.
ಅಲ್ಲ, ನಮಗೆ ಒಂದು ಎಂತು ಬಾಯಿ ಒಳಗೆ ಒಂದು ಹಲ್ಲಿಲ್ಲ. ಈ ಹಳೆಯ ಗೆರ್ಸಿಗೆ ಸೆಗಣಿ ಬಾಲ ಅಂತ ಹೇಳಿದ್ರು. ಎಂತ ಕತೆ ಗೊತ್ತಾಗ್ಲಿಲ್ಲ. ಹಾ, ಇದು ಯಾರು ಯಾರು ಬೀಗದವ್ರ?
ಬೀಗರು ನಮಸ್ಕಾರ. ಬೀಗದವರು ನೆಂಟರು ನಮಸ್ಕಾರ.
ಬೀಗರು ನೆಂಟರು. ಹಾ, ನಮಸ್ಕಾರ.
ಬನ್ನಿ ಬನ್ನಿ.
ಇಲ್ಲ ಒಂದು ಹಾಕಿ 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 ಹಾಕಿ.
ಇಲ್ಲೇ
ಅದು ನೀನು ಹೇಳಬೇಕು ಅಂತ ದಿನ ಹಾಕುದೇ.
ಹಾ ಅಲ್ಲ, ಹಾ ಹಾ, ಅದಕ್ಕೆ ಅಷ್ಟೊತ್ತಿಗೆ ಬಂದ್ರು ಅವ್ರು, ಗೊತ್ತಾಯ್ತು ನಂಗೆ.
ಅದು ಹಾಕ್ಲಿಕ್ಕೆ ಇದ್ದದ್ದು. ಹೌದು, ಅದು ನೀವು ಕ್ಷೇಮವಾಗಿ ಬಂದಿರುವಿರಿ.
ಹಾ ಹಾ, ಇಲ್ಲ, ನಮ್ಮ ಕುಟುಂಬದವರೆಲ್ಲ ಹೋದ್ರು ಈಗ.
ಅಯ್ಯೋ, ಇದು ಸೂತಕದಲ್ಲಿ ಸೂತಕ
ಸೂತಕ, ಸೂತಕದಲ್ಲಿ ಮದುವೆ ಬೇಡ ಹೇಳ್ಬೇಡಿ.
ಹಾ, ಸು
ಬೇಡ,
ಎಂತ ಬೇಡ, ಯಾವುದು ಬೇಡ?
ಇದು ಮದುವೆಗಂತೇಳಿ ಬಂದದ್ದಲ್ವ ನೀವು?
ಹೌದು.
ನೀವು ಕುಟುಂಬದವರೆಲ್ಲ ಸರ್ವನಾಶ ಆದ ಮೇಲೆ ಮತ್ತೆ ನೀವು ಸೂತಕ ಅಲ್ಲವೇ?
ಯಾರು ಅದು? ಎಷ್ಟು ದಿವಸದವರೆಗೆ ಸೂತಕ? ಎಷ್ಟು ದಿವಸದವರೆಗೆ
ಹೋಗಿದ್ದು ಯಾವಾಗ ಕೇಳಿ.
ಹೋದದ್ದು ಯಾವಾಗ ಅಂತ ಮತ್ತೆ ಕೇಳಿ.
ಅದು ಯಾವಾಗ
ಅವರು ಆ ವಿಸ್ತೀರ್ದಾಗೆ ಹೋಗಿದ್ದಾರೆ.
ಆಯುಷ್ಯ ತೀರುವುದು ಯಾವಾಗ?
ಅವರು ಹೋದವಾಗ
ಅಯ್ಯೋ, ನಿನ್ನೆ ನಿನ್ನೆ ಹೋದರೆ, ಮೊನ್ನೆ ಕೆಲ ದಿನಗಳ ಹಿಂದೆ ಹೋದರೆ
ಅಯ್ಯೋ
ಬಹಳ ಸಮಯ ಆಯ್ತು.
ಅಯ್ಯೋ, ತೊಂದರೆ ಇಲ್ಲ.
ಹೌದಾ?
ಅವರು ಎಲ್ಲಿವರೆಗೆ ಅಂತ ಹೇಳಿದ್ರೆ ಅವರು ಈಗ ನಿಮ್ಮ ಮ್ಯಾಲ ನೆನಪು ಮಾಡ್ಕೊಡ್ತಾ ಇದ್ರು ಈಗ.
ಹಾಗಾದ್ರೆ ತೊಂದರೆ ಇಲ್ಲ.
ಅಯ್ಯೋ, ನನ್ನ ಸ್ವಾಗತಕ್ಕೆ ಎಷ್ಟೊತ್ತಿಗೆ ಮ್ಯಾಲ ಬರ್ತಾರಪ್ಪ ಇವರು, ಆ ನೆನಪಿನಲ್ಲಿ.
ನೀವು ಹೊರಗೆ ಬನ್ನಿ.
ಹಾ,
ಯಾರು ನಾವಲ್ಲಿ ಮ್ಯಾಲೆ ಹೋದ್ರೆ ಇಲ್ಲಿ ನಡೆಸುವವರು ಯಾರೇ?
ಅಯ್ಯೋ, ಎಲ್ಲ ನಿಮ್ಮ ತಲೆ ಮೇಲೆ.
ಎಲ್ಲ ನಮ್ಮ ತಲೆ ಮೇಲೆ ಉಂಟು. ಈ ಮದುವೆ ಜವಾಬ್ದಾರಿಯೇ ನನ್ನ ತಲೆ ಮೇಲೆ ಉಂಟು.
ಹಾ, ನಮ ಅಜ್ಜವ ನಮಸ್ಕಾರ.
ಹಾ ಅಜ್ಜಿ ಅಂತೆ
ಬಹಳ ಸಂತೋಷ ಆಯಿತು. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಹಿರಿತನ, ನಿಮ್ಮ ಮನಸ್ಥಿತಿ, ನಿಮ್ಮ ಸ್ಥಾನಮಾನ.
ಯತೋ ಹಸ್ತ
ಹಾ, ಅಜ್ಜಿಗೆ ಮೈ ಮೇಲೆ ಬಂತು. ಅಜ್ಜಿ ಕುಟುಂಬದ ಯಾವುದೋ ಬಂತು. ಹಾ, ಎಲ್ಲ ಯಾವುದೋ ಕೀಳ್ ಕುಟುಂಬದ ಮೈ ಮೇಲೆ ಬಂತು. ಹಾ, ಹೇಳಿ ಹೇಳಿ.
ಯತೋ ಹಸ್ತ ತಥೋ ದೃಷ್ಟಿ ಯತೋ ದೃಷ್ಟಿ ತಥೋ ಮನ ಇತ್ಯೇ ತನ್ರಕ್ಷ್ಯ ಲಕ್ಷಣ.
ಆಯ್ತು, ನಿಮ್ಮ ವಜ್ಜೆ ಆಯ್ತು ಈಗ. ಅಜ್ಜಿ, ಇದು ನಿಮ್ದು ಪೆಟ್ಟು ಒಂದು ಹೆಚ್ಚಾಯ್ತು ಈಗ.
ಮುಗಿದಂತೆ. ಹಾ ನಮ್ದು
ನಮ್ಮಲ್ಲಿ ನಾಲ್ಕೆ ಮಾಡೋದು ಯಾವಾಗ ಅವ್ರು ಕಡಿಮೆ
ಅಲ್ಲ,
ನಮ್ಮಲ್ಲಿ ನಾಲ್ಕೆ.
ಮಾಡೋದು.
ಅವ್ರು ಕಡಿಮೆ ಮಾಡುದು.
ಹೌದು.
ಅದೇ ಅದ ಅದ ನಿಮ್ಮ ನಾಲ್ಕು.
ನಮ್ಗೆ ಆವಾಗಲೇ ಅನುಮಾನ ಇತ್ತು, ಅವರೇ ಕರೆದುಕೊಂಡು ಬಂದದ್ದು. ನಮ್ಮ ನಮ್ಮ ಪಕ್ಷದಲ್ಲೇ ಉಳಿಬೇಕು ನೀವು ಅಂತೇಳಿ ಹೇಳಿದ್ದಾರೆ ಅವರು.
ಅಲ್ಲ, ಈಗ ನಿಮ್ ಜನ ಇಲ್ವಾ? ಅವ್ರು ನಮ್ಮವರಾದ್ರೆ ನಿಮ್ಮವ್ರು ಇಲ್ವಾ?
ಅಲ್ಲೇ ಮತ್ತೆ ಮಧ್ಯದಲ್ಲಿ ಮಧ್ಯದಲ್ಲಿದ್ರೆ
ಆ ನಿಮ್ದು ಎರಡು ಹೆಚ್ಚಾದ್ರೂ ಗೊತ್ತಾಗುದಿಲ್ಲ, ಮೂರು ಕಡಿಮೆ ಆದ್ರೂ ಗೊತ್ತಾಗುದಿಲ್ಲ. ಯಾಕೆ ಸುಮ್ಮನೆ ಲೆಕ್ಕಾಚಾರದಲ್ಲಿ?
ಆದೀತು.
ಹೆಚ್ಚು ಕಡಿಮೆ ಮುಖ್ಯ ಅಲ್ಲ, ಒಂದು ಅಭಿನಯ ನೋಡಿ.
ಹಾ, ಸ್ಪರ್ಧೆ ಉಂಟಾ?
ಹೌದಾ?
ಹಾ, ಹಾಗಿದ್ರೆ ಶುರು ಮಾಡಿ ನೋಡಿ ಬಿಡು ಹಚ್ಚಿದ್ದು.
ನೀನೇ
ಏನ?
ಕುಣಿಸುವೆ
ಆ
ಜೀವರನು
ಅಲ್ಲ ಅಜ್ಜಿದೆ ಅದು. ಅಯ್ಯೋ, ಬಾಯಿ ತೆಗಿಬೇಡಿ.
ಶಂಕರ ನಾರಾಯಣ ಶಂಕರ ನಾರಾಯಣ
ಹಾ, ನಾರಾಯಣ, ಇದು ನಾರಾಯಣ. ನಾರಾಯಣ ಯಾರನ್ನ? ಏ
ನೀನೇ ಕುಣಿಸುವೆ ಜೀವರನು, ನೀನೇ ಕುಣಿಸುವೆ ಜೀವರನು. ಶಂಕರ ನಾರಾಯಣ ನೀನೇ ಕುಣಿಸುವೆ ಜೀವರನು, ಶಂಕರ ನಾರಾಯಣ ನೀನೇ ಕುಣಿಸುವೆ ಜೀವರನು.
ಬಿಡ್ರು.
ಜನಕ್ಕೆ ಐನೂರು ಮತ್ತೇನಾದ್ರೂ ಕೊಟ್ಟು ಬಾರೆ ಹೋಗೆ. ಹಾ, ಅಲ್ಲಲ್ಲ, ಹಿಂಗೆ ನಮ್ಮ ಈ ಕ್ಷೇತ್ರಕ್ಕೂ ಈ ದಾರಿದ್ರ್ಯ ಬಂತ?
ಪ್ರೋತ್ಸಾಹ ನಮ್ಮ.
ಅಲ್ಲ, ಕೆಲವು ಕ್ಷೇತ್ರದಲ್ಲಿ ಉಂಟು ಚಪ್ಪಲಿ ಹಾಕ್ಬೇಕು, ಅವ್ರ ಜೀವಮಾನ ಇದ್ರಲ್ಲೇ ಹೋಯ್ತು.
ಅದಲ್ಲ, ಅಜ್ಜಿ ಪ್ರೋತ್ಸಾಹ ಕೊಡಿ.
ಹಾ, ಅಜ್ಜಿ ಪ್ರೋತ್ಸಾಹ ಕೊಡುದು ಬೇಡ, ಹುಡುಗಿರ್ ಕೊಡ್ಲಿ ಈಗ
ಆಯಾಸ ಆಗ್ಬಾರ್ದು. ಈಗ ಕೊಡ್ತೇವೆ ನೋಡು.
ನೋಡುವ.
ಬಿಡ.
ನೀನೆ ಕುಣಿಸಿ ತಣಿಸಿ, ನೀನೆ ಕುಣಿಸಿ ನೀನೇ ಕುಣಿಸುವೆ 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 ಜೀವರನು. ಶಂಕರ ನಾರಾಯಣ ಶಂಕರ ನಾರಾಯಣ ನೀನೇ ಕುಣಿಸುವೆ ಜೀವರನು. ಶಂಕರ ನಾರಾಯಣ ನೀನೇ ಕುಣಿಸುವೆ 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 ಜೀವರನು.
ನೀನೆ ಕುಣಿಸಿ ತಣಿಸಿ ಅರಳುವ ಸ್ತೋತ್ರದಿಂದಂತೆ. ನೀನೆ ಕುಣಿಸಿ ನೀನೆ ಕುಣಿಸಿ ನೀನೆ ಕುಣಿಸಿ ತಣಿಸಿ ಕುಣಿಸಿ ತಣಿಸುವೆ. ನೀನೆ ಕುಣಿಸಿ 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 ದಣಿಸಿ ಕುಣಿಸಿ ತಣಿಸುವೆ. ನೀನೆ ಕುಣಿಸಿ ದಣಿಸಿ ಕುಣಿಸಿ ತಣಿಸುವೆ. ನೀನೆ ಬೆಳಸಿ ಬಳಸಿ ಅಳಿಸಿ ಉಳಿಸುವೆ.
ಅವ್ರ ದಂಡಕ ಅದೇ
ನೀನೆ ಬೆಳಸಿ ನೀನೇ ನೀನೆ ಬೆಳಸಿ ಬಳಸಿ ಅಳಿಸುವೆ.
ನೋಡ.
ನೀನೇ ಕುಣಿಸುವೆ ಜೀವನು ಶಂಕರ ನಾರಾಯಣ. ನೀನೇ ಶಂಕರ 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 ನಾರಾಯಣ ನಾರಾಯಣ ನೀನೇ ಕುಣಿಸುವೆ ಜೀವನು,
ಆ, ನೀನೇ.
ಕುಣಿಸುವೆ ಜೀವನು ಶಂಕರ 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 ನಾರಾಯಣ ಶಂಕರ ಶಂಕರ ಶಂಕರ.